ಇಳುವರಿ ಕಡಿಮೆ, ಬಂಪರ್ ಬೆಲೆ. ಕ್ವಿಂಟಾಲ್ಗೆ ಮೂವತ್ತು ಸಾವಿರ ದಾಟಿದ ಕೊಬ್ಬರಿ ಬೆಲೆ. ಅನ್ನದಾತರಿಗೆ ಸಿಗುತ್ತಾ ಬೆಲೆ ಏರಿಕೆಯ ಲಾಭ? ದೇವರ ಪೂಜೆಗೆ ತೆಂಗಿನಕಾಯಿ ಬೇಕೇ ಬೇಕು. ಈಗ ತೆಂಗಿನಕಾಯಿ ಬೆಲೆ ದುಬಾರಿಯಾಗಿದೆ. ಆದ್ರೇನ್ ಮಾಡೋದು, ರೈತರ ಹೊಲಗಳಲ್ಲಿ ತೆಂಗಿನಕಾಯಿಗಳೇ ಇಲ್ಲ. ಅಡುಗೆ ಮಾಡೋದಕ್ಕೂ ರೈತರು ಮನೆಯಲ್ಲಿ ತೆಂಗಿನಕಾಯಿ ಹುಡುಕಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಟೈಮ್ನಲ್ಲಿ ಕೊಬ್ಬರಿ ಬೆಲೆ ದಾಖಲೆಯ ಪ್ರಮಾಣದಲ್ಲಿ ಏರಿಕೆ ಕಂಡಿದೆ. ಇತಿಹಾಸದಲ್ಲೇ ಇದೇ ಪ್ರಪ್ರಥಮ ಬಾರಿಗೆ ಕೊಬ್ಬರಿ ಬೆಲೆ ಕ್ವಿಂಟಾಲ್ಗೆ ಮೂವತ್ತು ಸಾವಿರ ರೂಪಾಯಿಯನ್ನು ದಾಟಿದೆ. ಹಾಗಿದ್ರೆ ಈ ಕೊಬ್ಬರಿ ಬೆಲೆ ದಾಖಲೆಯ ಪ್ರಮಾಣದಲ್ಲಿ ಏರಿಕೆಯಾಗಿದ್ದಾದ್ರೂ ಯಾಕೆ? ರಾಜ್ಯದಲ್ಲಿ ತೆಂಗಿನಕಾಯಿ ಇಳುವರಿ ಕಮ್ಮಿ ಆಯ್ತಾ? ಕೊಬ್ಬರಿ ಬೆಲೆ ಇನ್ನಷ್ಟು ಏರಿಕೆಯಾಗುತ್ತಾ ಅನ್ನೋದನ್ನ ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಎರಡು ತಿಂಗಳಲ್ಲಿ ಹನ್ನೊಂದು ಸಾವಿರ ಏರಿಕೆ ಕಂಡ ಕೊಬ್ಬರಿ. ಏರಿಕೆಯಾದ ಬೆಲೆ ರೈತರಿಗೆ ಸಿಗುತ್ತಾ? ಅರಸೀಕೆರೆಯ ಎಪಿಎಂಸಿ ಹರಾಜಿನಲ್ಲಿ ಕೊಬ್ಬರಿ ಕ್ವಿಂಟಾಲ್ಗೆ ಮೂವತ್ತು ಸಾವಿರದ ಐನೂರ ಎಂಟು ರೂಪಾಯಿ ದಾಖಲೆ ಬೆಲೆಗೆ ಮಾರಾಟವಾಗಿದೆ. ಕೇವಲ ಮೂರು ದಿನಗಳಲ್ಲಿ ನಾಲ್ಕು ಸಾವಿರ ರೂಪಾಯಿ ಏರಿಕೆ ಕಂಡಿರುವುದು ಅಚ್ಚರಿ ಮೂಡಿಸಿದೆ. ಇಲ್ಲಿ ಉತ್ತರ ಭಾರತದಲ್ಲಿ ಹೆಚ್ಚಿದ ಬೇಡಿಕೆ, ಕೊಬ್ಬರಿ ಇಳುವರಿ ಕುಂಠಿತ, ತಮಿಳುನಾಡು, ಕೇರಳಕ್ಕೆ ಹೆಚ್ಚಿನ ರಫ್ತು ದರ ಏರಿಕೆಗೆ ಕಾರಣವಾಗಿದೆ. ಮಾರುಕಟ್ಟೆಗೆ ಕೊಬ್ಬರಿ ಆಮದು ಕಡಿಮೆಯಾಗಿದ್ದು ಬೆಲೆ ಏರಿಕೆಗೆ ಪುಷ್ಟಿ ನೀಡಿದೆ. ಇಲ್ಲಿ ಕಳೆದ ಸೋಮವಾರದ ಹರಾಜಿನಲ್ಲಿ ಇಪ್ಪತ್ತಾರು ಸಾವಿರ ರೂಪಾಯಿ ದಾಟಿದ್ದ ಕೊಬ್ಬರಿ ಬೆಲೆ ಗುರುವಾರ ನಡೆದ ಹರಾಜಿನಲ್ಲಿ ಬರೋಬ್ಬರಿ ಇಪ್ಪತ್ತೊಂಬತ್ತು ಸಾವಿರ ರೂಪಾಯಿ ದಾಟಿ ಹೊಸ ದಾಖಲೆ ಬರೆದಿದೆ. ಇನ್ನು ವಾರದಲ್ಲಿ ಎರಡು ದಿನ ಅಂದರೆ ಸೋಮವಾರ ಮತ್ತು ಗುರುವಾರ ಮಾತ್ರ ತಿಪಟೂರು ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕೊಬ್ಬರಿ ಹರಾಜು ನಡೆಯುತ್ತೆ. ಕಳೆದ ಎರಡು ತಿಂಗಳಿನಿಂದ ಪ್ರತಿ ಹರಾಜಿನಲ್ಲೂ ಇನ್ನೂರರಿಂದ ಐನೂರು ರೂಪಾಯಿ ಮಾತ್ರ ಏರಿಕೆ ಕಾಣುತ್ತಿದ್ದ ಕೊಬ್ಬರಿ ಕಳೆದ ಸೋಮವಾರವಷ್ಟೇ ಒಂದೇ ದಿನ ಎರಡು ಸಾವಿರ ರೂಪಾಯಿ ಏರಿಕೆ ಕಂಡು ಇಪ್ಪತ್ತಾರು ಸಾವಿರ ದಾಟಿತ್ತು. ಇನ್ನು ರಾಜ್ಯದ ಬಹುತೇಕ ಎಲ್ಲಾ ಜಿಲ್ಲೆಯ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕೊಬ್ಬರಿಯ ಬೆಲೆ ದುಬಾರಿಯಾಗಿದೆ. ಬಹುಬೇಡಿಕೆಯ ಕಾರಣ ಕೇವಲ ಎರಡು ತಿಂಗಳಲ್ಲಿಯೇ ಕ್ವಿಂಟಾಲ್ ಕೊಬ್ಬರಿಗೆ ಬರೋಬ್ಬರಿ ಹನ್ನೊಂದು ಸಾವಿರ ರೂಪಾಯಿ ಏರಿಕೆ ಕಂಡಿದೆ. ಉತ್ತರ ಭಾರತದಲ್ಲಿ ಹೆಚ್ಚಾದ ಬೇಡಿಕೆ, ರಾಜ್ಯದಲ್ಲಿ ಕಡಿಮೆಯಾದ ಕೊಬ್ಬರಿ ಇಳುವರಿ. ಉತ್ತರ ಭಾರತದಿಂದ ಕೊಬ್ಬರಿ ಬೇಡಿಕೆ ಹೆಚ್ಚಾಗುತ್ತಿರುವುದೇ ಈ ಏರಿಕೆಗೆ ಪ್ರಮುಖ ಕಾರಣ. ಇನ್ನು ರಾಜ್ಯದಲ್ಲಿ ಕೊಬ್ಬರಿ ಇಳುವರಿ ಕಡಿಮೆಯಾಗಿರುವುದು, ತಮಿಳುನಾಡು ಮತ್ತು ಕೇರಳಕ್ಕೆ ಹೆಚ್ಚು ಕೊಬ್ಬರಿ ರವಾನೆ ಆಗ್ತಾ ಇರುವುದು ಬೆಲೆ ಏರಲು ಕಾರಣವಾಗಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಂದ ಬರ ಬಲವಾದ ಹೊಡೆತವನ್ನೇ ಕೊಟ್ಟಿದೆ. ಅದೇ ಕಾರಣಕ್ಕೆ ಈಗ ತೋಟದಲ್ಲಿ ತೆಂಗಿನಕಾಯಿಗಳೇ ಇಲ್ಲ. ಹಾಗಾಗಿ ಬೆಲೆ ಏರಿಕೆಯಾದರೂ ಅದರ ಲಾಭ ಮಾತ್ರ ನಮ್ಮ ರೈತರಿಗೆ ಸಿಗೋದಿಲ್ಲ ಅನ್ನೋದಂತೂ ಖಚಿತ.
ಇಲ್ಲಿ ಮಾರುಕಟ್ಟೆಯಲ್ಲಿ ಯಥೇಚ್ಛವಾಗಿ ನಡೆಯುತ್ತಿದ್ದ ಸೆಕೆಂಡ್ಸ್ ದಂಧೆಗೆ ಕಡಿವಾಣ ಹಾಕಿದ್ದು ಸಹ ಇಷ್ಟು ಬೆಲೆ ಏರಿಕೆಗೆ ಕಾರಣವಾಗಿದೆ ಎಂದು ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಹಿಂದೆಂದೂ ಕಾಣದ ಕೊಬ್ಬರಿ ಬೆಲೆ ಪಡೆಯುತ್ತಿರುವ ತೆಂಗು ಬೆಳೆಗಾರ ತನ್ನಲ್ಲಿರುವ ಅತ್ಯಲ್ಪ ಕೊಬ್ಬರಿಗೂ ಉತ್ತಮ ಬೆಲೆ ಪಡೆದುಕೊಳ್ಳುತ್ತಿದ್ದಾನೆ. ಈ ನಡುವೆ ಮಾರುಕಟ್ಟೆಗೆ ಕೊಬ್ಬರಿ ಬರುವುದು ಸಹ ಇಳಿಕೆಯಾಗಿದ್ದು, ಮೊದಲು ಮನೆಯಲ್ಲಿಯೇ ಸಂಗ್ರಹ ಮಾಡ್ತಾ ಇದ್ದ ತೆಂಗು ಬೆಳೆಗಾರರು ತೆಂಗಿನಕಾಯಿಗೆ ಉತ್ತಮ ರೇಟು ಸಿಕ್ತು ಅನ್ನೋ ಕಾರಣಕ್ಕೆ ಮಾರಾಟ ಮಾಡಿದ್ದಾರೆ. ಅದೇ ಕಾರಣಕ್ಕೆ ಕೊಬ್ಬರಿಯ ಅವಕ ಇಲ್ಲ. ಬರದ ಹೊಡೆತಕ್ಕೆ ಸಿಲುಕಿ ತೆಂಗಿನ ಮರಗಳು ಈಗಷ್ಟೇ ಚೇತರಿಸಿಕೊಳ್ತಾ ಇವೆ. ತೆಂಗಿನಕಾಯಿ ಇಳುವಿ ಕೊಬ್ಬರಿಗೆ ಆಗೋಕೆ ಮತ್ತಷ್ಟು ಸಮಯ ಬೇಕು. ಹಾಗಾಗಿ ಕೊಬ್ಬರಿ ಬೆಲೆ ಏರಿಕೆಯಾದರೂ ಅನ್ನದಾತರ ಗೋಳು ಮಾತ್ರ ತಪ್ಪಿಲ್ಲ ಅಂತಲೇ ಹೇಳ್ಬೋದು. News room Kannada medium twenty four into seven.